ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ragi mudde ಮಿಕ್ಕಾಗ ಅಥವಾ ಬಾಯಿ ಕೆಟ್ಟು ಯಾವುದೇ ಸಾಂಬಾರು ತಿಂದರೂ ಬಾಯಿ ರುಚಿಸ್ತಿಲ್ಲ ಅಂದಾಗ ಈ ರೀತಿಯಾಗಿ ಒಮ್ಮೆ ಖಾರ ragi mudde ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಬಂದು ನಮ್ಮ ಅಜ್ಜಿಯ ಕೈ ರುಚಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಮುದ್ದೆ ತಿನ್ನಲಿಕ್ಕೆ ನಮಗೆ ಸಾಂಬಾರು ಬೇಕಾಗಿಲ್ಲ, ಹಾಗೇನೆ ಈ ಖಾರ ಮುದ್ದೆನ ತಿನ್ಬೋದು. ಬನ್ನಿ ಈ ಟೇಸ್ಟಿಯಾದಂತಹ ಖಾರ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ಖಾರದ ragi mudde ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಈ ರೀತಿ ಕುಟ್ಟಣಿಗೆಯಿಂದ ಈ ರೆಸಿಪಿನ ಮಾಡ್ತಾ ಇದ್ದೇನೆ. ಈ ರೀತಿ ಕುಟ್ಟಣಿಗೆ ಇಲ್ಲ ಅಂದಲ್ಲಿ ನೀವು ಒರಳು ಕಲ್ಲಿನಲ್ಲಾದರೂ ಈ ರೆಸಿಪಿನ ಮಾಡ್ಬೋದು. ತುಂಬ ಅಂದರೆ ತುಂಬಾ ಸಿಂಪಲ್ ರೆಸಿಪಿ. ಇದಕ್ಕೆ ನಾನಿಲ್ಲಿ ಒಂದು ಐದು ಕಾಳು ಮೆಣಸು, ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೇನೆ. ಇವನ್ನ ಸ್ವಲ್ಪ ತರಿ ತರಿಯಾಗಿ ಕುಟ್ಟುತ್ತೇನೆ. ಇದನ್ನ ಲೈಟಾಗಿ ತರಿ ತರಿಯಾಗಿ ಕುಟ್ಟಿದ್ರೆ ಸಾಕಾಗುತ್ತೆ. ನೋಡ್ಬೋದು, ಈ ರೀತಿ ಕಾಳು ಮೆಣಸು, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಈ ರೀತಿ ತರಿ ತರಿ ಆದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಮೂರು ಎಸಲು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ನೋಡಿ ಈ ರೀತಿ ನಾಲ್ಕು ಭಾಗ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಇದಕ್ಕೆ ಹುಣಸೆ ಹಣ್ಣು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ದೊಡ್ಡ ಗಾತ್ರದ ಒಂದು ಮುದ್ದೆಗೆ ಆಗುವಷ್ಟು ಖಾರನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನ ಈರುಳ್ಳಿ ಲೈಟಾಗಿ ತರಿ ತರಿ ಇರೋ ರೀತಿ ಕುಟ್ಟಬೇಕಾಗುತ್ತೆ. ಬಾಯಿಗೆ ಈರುಳ್ಳಿ ಸಿಗೋ ಹಾಗೆ ತರಿ ತರಿ ಇರೋ ರೀತಿ ಕುಟ್ಟಬೇಕು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿ ಈರುಳ್ಳಿ ಮಾತ್ರ ಲೈಟಾಗಿ ತರಿ ತರಿ ಇರಬೇಕು. ಕೆಲವ್ರಿಗೆ ಹುಷಾರಿಲ್ಲದೆ ಇದ್ದಾಗ, ಬಾಯಿ ಕೆಟ್ಟಾಗ ಯಾವುದೇ ರೀತಿಯಾದ ಸಾಂಬಾರು ತಿಂದರೂ ಬಾಯಿ ರುಚಿ ಗೊತ್ತಾಗಲ್ಲ. ಅಂಥವರಿಗೆ ಈ ರೀತಿ ಖಾರ ಮುದ್ದೆನ ಮಾಡಿಕೊಟ್ವಿ ಅಂದರೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಖಾರ ಖಾರವಾಗಿ, ಹುಳಿ ಹುಳಿಯಾಗಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಈ ರೀತಿ ಲೈಟಾಗಿ ತರಿ ತರಿಯಾಗಿ ಕುಟ್ಟಿದ್ದಾಯ್ತು. ಈಗ ಈ ಖಾರವನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ.
ನೋಡ್ಬೋದು, ಎಲ್ಲ ಖಾರನ ಪ್ಲೇಟಿಗೆ ತೆಗೆದುಕೊಂಡಿದ್ದಾಯಿತು. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಮುದ್ದೆನ ತಗೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಈ ರೀತಿ ಕುಟ್ಟಣಿಗೆ ಹಾಕಿ ಸ್ವಲ್ಪ ಈ ರೀತಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ, ಆ ಖಾರ ಇದ್ದಲ್ಲಿ ಮುದ್ದೆಗೆ ಅಂಟುತ್ತೆ ಅಂತ. ನಂತರ ನಾವು ಮಾಡಿಟ್ಟಂತಹ ಖಾರಕ್ಕೆ ಈ ರೀತಿ ಮುದ್ದೆನ ಪ್ರೆಸ್ ಮಾಡಿ ಮುದ್ದೆಗೆ ಖಾರ ಅಂಟೋ ರೀತಿ ಚೆನ್ನಾಗಿ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ಇದೇ ರೀತಿಯಾಗಿ ಇನ್ನೊಂದು ಖಾರ ಮುದ್ದೆನ ಮಾಡ್ತೇನೆ. ಸ್ವಲ್ಪ ರಾಗಿ ಮುದ್ದೆನ ತೆಗೆದುಕೊಂಡು ರಾಗಿ ಮುದ್ದೆಗೆ ಈ ಖಾರನ ಸ್ಪ್ರೆಡ್ ಮಾಡ್ಕೊಳ್ತೇನೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಸ್ಕೂಲಿಂದ ಬರೋ ಹೊತ್ತಿಗೆ ಮನೆಯಲ್ಲಿ ಸಾಂಬಾರು ಏನು ಇಲ್ಲದೆ ಇದ್ದಾಗ ನಮ್ಮಜ್ಜಿ ಈ ರೀತಿ ಮಾಡಿಕೊಡ್ತಿದ್ರು. ನಾನು, ನಮ್ಮಕ್ಕ, ನನ್ನ ತಮ್ಮ ಮೂರು ಜನ ಮೊದಲನೇ ತುತ್ತು ನನಗೆ ಅಂತ, ಇಲ್ಲ ಮೊದಲನೇ ತುತ್ತು ನನಗೆ ಅಂತ ಮೂರು ಜನ ಕಿತ್ತಾಡ್ಕೊಂಡು ತಿಂತಿದ್ವಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಈ ರೀತಿಯಾದಂತಹ ರಾಗಿ ಖಾರ ಮುದ್ದೆನ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡ್ಬೋದು, ನಾನಿಲ್ಲಿ ಮುದ್ದೆ ಫುಲ್ ಈ ರೀತಿ ತುತ್ತು ಮಾಡಿ ಖಾರನ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ ಈ ರೀತಿ ತರಿ ತರಿಯಾಗಿ ಇತ್ತು ಅಂದಲ್ಲಿ ಬಾಯಿಗೆ ಸಿಗ್ತಾ ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಎಲ್ಲವನ್ನ ಇದೇ ರೀತಿಯಾಗಿ ನಾನಿಲ್ಲಿ ತುತ್ತು ಮಾಡಿದ್ದೇನೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ತಪ್ಪದೆ ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.